Hi, hello, ನಮಸ್ಕಾರ. ಪುಷ್ಟಿ, ಹಾಯ್ ಹೇಳು.
Hi.
Hi, welcome back to ಅಲ್ಲಿ ನೋಡಲ್ಲಿ ಪ್ರೀತಿ ಚಿಕ್ಕಿ, no stop Preethi Chikki ಏನು.
Welcome back to my channel.
Stop the
<laughs> Welcome back to
uh, channel.
welcome back to my channel. So ಇವತ್ತು ನಾವು ಪುಷ್ಟಿಯವರು ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಒರಾಯನ್ ಮಾಲಿಗೆ. ಏನು ಮಾಡಕ್ಕೆ ಹೋಗ್ಬೇಕು ಪುಷ್ಟಿ ನೀನು?
ಹಾ ಹಾ ಒರಾಯನ್ ಮನೆಗೆ ಹೋಗ್ತಾ ಇಲ್ಲ.
ಒರಾಯನ್ ಮಾಲ್ಗೆ ಹೋಗ್ತಾ ಇಲ್ಲ, ಮತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಟ್ರಾಂಪೋಲಿನ್.
ಟ್ರಾಂಪೋಲಿನ್ ಟ್ರಾಂಪೋಲಿನ್ಗೆ ಹೋಗ್ತಾ ಇದ್ದಾಳೆ ಅಂತ ಎಲ್ಲಿ ಕರ್ಕೊಂಡು ಹೋಗ್ತಾಳೆ ನೋಡೋಣ. ಹೋಗಿ ನಾನು ಹೇಳೋ ಜಾಗಕ್ಕೆ ಹೋಗೋದು, ಅಲ್ಲೇ ಆಡೋದವಳು. ಸೊ ಇವಾಗ ಹೊರಡ್ಬೇಕು, ಹೊರಡೋಣ ಎಲ್ಲ. Let's go Anu, let's go. Pushti, Pushti, where we going?
ಓಡ್ಸಾಡಕ್ಕೆ cute.
Orion Mall.
auto ತರ.
Orion Mall.
ಏ ಇಲ್ಲ, ಪೆಟ್ರೋಲ್ ಇದೆ ಅನ್ಸುತ್ತೆ.
ನಾನು ಹೇಳಿಲ್ವಾ ಆವಾಗಲೇ?
ಇಲ್ವಾ? ಬರೀ ಗ್ಯಾಸ?
ಹ್ಞೂ, ನಾನು ಟ್ರಾಂಪೋಲಿನ್ ಹೋಗ್ತಾ ಇದ್ದೀನಿ ಅಂದೆ.
ಇಲ್ಲ ಇಲ್ಲ, ಗ್ಯಾಸ್.
ಏನು ಅಲ್ಲ ಆಡ್ತೀಯ ಟ್ರಾಂಪೋಲಿನ್?
ಹ್ಮ್
ಹ್ಞೂ,
ಅಲ್ಲಿ ಸುಮ್ಮನೆ ಬಿದ್ದ ಕುಂಡಿ ಹೊಲ್ದಾಳಿ.
ಬಿದ್ದು ಆಡ್ಕೊಂಡು ಓದ್ದಾಡಿ ಆಮೇಲೆ ಏನು
ಇಲ್ಲಿ ಆಮೇಲೆ ವಾಶ್ರೂಮ್ ಹೋಗಿ
ಹ್ಮ್. ಮನೇಲೆ ವಾಶ್ರೂಮ್ಗೆ ಹೋಗಿ ಅಂದ್ರೆ ಕೇಳಲ್ಲ, ಇಲ್ಲಿ ಬಂದು ವಾಶ್ರೂಮ್ಗೆ.
ಹೋಗಿ. ಆಮೇಲೆ ಇವಾಗ
ಹಿಂಸೆ ಒಂಥರ.
ಎಲ್ಲಿ ಮನುಷ್ಯ ಬರುತ್ತೆ.
ಇದರಲ್ಲಿ ಹೋಗ್ತಾ ಇದ್ದೀವಿ ಕ್ಯಾಬಲ್ಲಿ. ಚಳಿ ಇದೆ ಅಂದ್ಬಿಟ್ಟು ಸ್ವೆಟರ್ ಹಾಕ್ಕೊಂಡಿದ್ದೀನಿ, ಜಾಕೆಟ್ ಹಾಕ್ಕೊಂಡಿದ್ದೀನಿ.
ನಮ್ಮ ಚೊಳ್ಳಿ.
ಟ್ರಾಫಿಕ್ ತುಂಬ ಇದೆ ಇವತ್ತು.
ಹ್ಮ್.
ಸೊ ಕಾಫಿ ಕುಡಿತಾ ಇದ್ದೀವಿ ಹಟ್ಟಿ ಕಾಫಿಯಲ್ಲಿ.
ಜೇನ್ ಅವ್ರ ಜೊತೆ ಕೊಲಾಬ್ರೇಟ್ ಮಾಡ್ತೀವಿ.
ಎಸ್ ಜೀವಿತ ಜೇನ್ ಹಿಡಿಗ ಅವ್ರ ಜೊತೆ ಕೊಲಾಬ್ರೇಟ್ ಮಾಡ್ತಾ ಇದೀವಿ ವಿಡಿಯೋ. ಆ್ಯಂಡ್ ಇಲ್ಲಿ ನೋಡಿ, ಇವರು ಇವರು ಇವರೆಲ್ಲ
ಅದು ಎಲ್ಲಿ ಏನ್ ತೋರಿಸ್ತಾ ಇತ್ತು?
ಚಿಲ್ ಮಾಡ್ತಾ ಇದಾರೆ ಅವರು.
ಚಿಲ್ ಚಿಲ್ ಮಾಡ್ತಾ ಇದ್ದಾರೆ. ಏನ್ ತೋರಿಸ್ತಿದ್ರು? ಪುಷ್ಟಿ ತೋರ್ಸಕ್ಕೆ. ಪುಷ್ಟಿ ಇಲ್ಲಿ.
ಅವ್ರ ಖುಷಿ ಬರ್ತಾ ಇಲ್ಲ.
ಹಾಯ್.
Hi everyone,
so ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ವೆದರ್ ಮಳೆ ಬರಂಗಿದೆ. ಚೆನ್ನಾಗಿ ಇಲ್ಲಿ ಲೇಕ್ ಹತ್ರ ಗಾಳಿ ಬೀಸ್ತಾ ಇದೆ. ಸೊ ಇದಾದ್ಮೇಲೆ ಅವಳನ್ನ ಆಟ ಆಡಕ್ ಕರ್ಕೊಂಡು ಹೋಗ್ತಾ ಇದೀವಿ. ಹಾಯ್. ಇವಳು ಇಲ್ಲೇನೋ ಟ್ರೈನಲ್ಲಿ ಕೂರ್ಬೇಕಂತ ಬಂದು ಅದಕ್ಕೆ ಬಂದಿದ್ದೀವಿ ಇಲ್ಲಿ ಟ್ರೈನಲ್ಲಿ ಕೂರಕ್ಕೆ.
and I hear I'm gonna hear jingle bell.
Pushti, you want to go on a train ride? Yes, say bye. ಅಮ್ಮ ಎಲ್ಲಿ
Jingle bells and then
ಬರುತ್ತೆ ತಡಿ. ಸೊ ಹೋಗೋಣ ಬನ್ನಿ.
Then I
ಇವಳೇನೋ ಪಪ್ಪಿ ಬೇಕು ಅಂತ ಫ್ಯಾಮ್ಲೀಸಿಗೆ ಕರ್ಕೊಂಡ್ ಬಂದಿದ್ದಾಳೆ.
ಅವಳಿಗೆ ಯಾವ್ದು ಹೇಳ್ತಾ ಇದೀವಿ ಅದು ಇಷ್ಟಪಡ್ತಾ ಇಲ್ಲ, ಅವಳೇ ಏನೋ ಹುಡ್ಕೋತಾವಳಲ್ಲಿ. ನಾವ್ ಯಾವ್ದು ಚೆನ್ನಾಗಿರೋದು ತೋರಿಸ್ತಾ ಇದೀವಿ ಅದು ತಗೋತಾ ಇಲ್ಲ. ಪುಷ್ಟಿ ಅದ್ ನೋಡ, ಅಮ್ಮ ಇಟ್ಕೊಂಡಿರೋ ಚೆನ್ನಾಗಿದೆ, ಯಾವ್ದಾದ್ರು ಒಂದ್ ಸೆಲೆಕ್ಟ್ ಮಾಡೋದ್ರಲ್ಲಿ. ನೋ ಬಾರ್ಬಿ ತಗೋಬೇಕಂತ ಇವಳು. ಇವಾಗ ಶಾಪರ್ಸ್ ಸ್ಟಾಪಲ್ಲಿ ಇದ್ದೀವಿ. ನಮ್ಮ ಅಕ್ಕ ಡ್ರೆಸ್ ಬೇಕು ಅಂತ ಹೇಳಿದ್ರು, ಕುರ್ತಾ ಸೆಟ್. ಸೊ ಅದನ್ನ ನೋಡಕ್ ಬಂದಿದ್ದೀವಿ. ಸೊ ಇಲ್ಲಿ ಬೀಬಾ ಇದೆ, ಬೀಬಾ ಅಲ್ಲಿ ಫಸ್ಟ್ ನೋಡೋಣ ಅಂತ ಇದೀವಿ. ಕಾಲ್ ಮಾಡಿದ್ದಾಳೆ, ಅವರಿಲ್ಲ ಊರಲ್ಲಿದ್ದಾರೆ. ಸೊ ಕಾಲ್ ಮಾಡಿದ್ದಾಳೆ, ನೋಡೋಣ ಯಾವುದು ಸೆಲೆಕ್ಟ್ ಮಾಡಿ ತಗೊಂಡ್ಬೇಕೀಗ. ಓಕೆ, ಒಂಥರ ಕಲರ್ ತಂಗಿ ಎಂಬ್ರಾಯ್ಡ್ರಿ. ಅಲ್ಲಿ ಅಲ್ಲಿ ಕಶಿಶ್ ಇದೆ ನೋಡು, ಕಶಿಶ್ ಚೆನ್ನಾಗೈತೆ ಅದು ತುಂಬಾ ಗ್ರ್ಯಾಂಡ್ ಆಗ್ಲಿಲ್ವಾ?
ಏನ್ ಆ ವೈಟ್ ನೋಡು, ವೈಟ್ ತೋರ್ಸು. ಅಲ್ಲಿ ಅಲ್ಲಿ ಏನ್ ಫಂಕ್ಷನ್ ಅಂತೆ?
ಅದೇನೋ ಅಂತಪ್ಪ.
ಏನಂತ ಏನಂತ
ಇವಾಗ ಒಂದ್ ಪರ್ಫ್ಯೂಮಿಗೆ ಇಷ್ಟುದ್ದ ಲೈನಲ್ಲಿ ನಿಂತಿರೋ ಜೀವಿತಕ್ಕ ಅವರು. ಪುಷ್ಟಿ ಒಂದ್ ಪರ್ಫ್ಯೂಮ್ ಬೇಕಾ? ಅವಳ ಸ್ಟೈಲ್ ವಾಲಿ ತರ ನಿಂತವಳು. ಬಾರೆ ಪುಷ್ಟಿ ಬಾ, ಬರಲ್ಲ ಬಾಯ್ಲಿ. ಅಯ್ಯೋ ಅವ್ರ ಅಮ್ಮನ್ಗೇನೋ ಏನ್ ನಿಮ್ಮ ಅಮ್ಮನೇನ್ ತಿನ್ಕೊಬಿಡ್ತೀವೇನೆ. ಪ್ರೀತಿ ಈ ಬ್ಯಾಗ್ ಇಟ್ಕೊಂಡು ನಿಂತಿದ್ದಾಳೆ ತಗೋಬೇಕು ಅಂತ. ಬೈ ಒನ್ ಗೆಟ್ ಒನ್ ಇದೆ ಆಲ್ಡೋ ಅಲ್ಲಿ ಅಂತ. ಅವಳೆಲ್ಲ ಅಲ್ಲಿ ನೋಡಲಿ ಅವಳ ಅವಳು she still deciding she still deciding ಯಾವ್ದು ತಗೋಬೇಕು ಅಂತ. ಇವಳು ಇದು ಇಟ್ಕೊಂಡು ಕೂತಿದ್ದಾಳೆ. ತಗೊಂತೀಯ ಪ್ರೀತಿ? ತಗೋತೀಯಾ? ಯಾವ ಮಿರರ್ ನೋಡಿದ್ರು ಬಿಡ್ತಾ ಇಲ್ಲ, ಯಾವ ಮಿರರ್ ನೋಡಿದ್ರು ಅಲ್ಲಿ ಕ್ಲಿಪ್ ಹಾಕೊಂಡು ಅಡ್ಡಾಡ್ಕೊಂಡು ಕೂದಲು ಸರಿ ಮಾಡ್ಕೊಂಡು. ಸ್ಟೈಲ್ ವಾಲಿ ಸ್ಟೈಲ್ ವಾಲಿ.
ಬುಜ್ಜಿ ಸ್ವಲ್ಪ ನೀರ್ ಕುಡಿ.
ನಮ್ಮ ಚಿಕ್ಕಮ್ಮಂದು ಆ್ಯನಿವರ್ಸರಿ. ಸೊ ಬೊಕ್ಕೆ ತೊಗೊಂಡು ಜೀವಿತಕ್ಕವರು ಅವ್ರಿಗೆ ಅಂತ ಫ್ಲವರ್ಸ್ ತೊಗೊಂಡು ಅಲ್ಲಿ ಹಿಂದೆಗಡೆ ಇವ್ರುಗಳು ಬರ್ಕು ಬರ್ತಾ ಇದ್ದಾರೆ. ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ, ಹೋಗಿ ತೋರಿಸ್ತೀನಿ ಏನು ಮಾಡ್ತೀವಿ ಅಂತ.
Hi,
happy anniversary ಮದಕ.
thank you, thank you.
ಓ ಇವಾಗ ಇವರೆಲ್ಲ ಇಲ್ಲಿ ಕೂತಿರೋರು. ಇವರು ಫಸ್ಟ್ ಬರ್ತಿದ್ದಂಗೆ ಬೊಕ್ಕೆ ಕೊಟ್ಬಿಟ್ರು. ಪುಷ್ಟಿ ಅವರೇ, ಯಾರ ಕೈಲಿ ಕೊಟ್ರಿ ಬೊಕ್ಕೆ? ಯಾರ ಕೈಲಿ ಕೊಟ್ರಿ ಬೊಕ್ಕೆ?
ತಾತಂಗೆ.
ತಾತಂಗೆ ಕೊಟ್ಟ. ಸೊ ಇವಳು ಬರ್ತಿದ್ದಂಗೆ ಅಂಕಲಿಗೆ ಕೊಟ್ಬಿಟ್ಲು ಬೊಕ್ಕೆ.
ಸುಪ್ರಿಯಾ
ಸೊ ಮನೆ ಹೋಗೋವರೆಗೂ ಇಲ್ಲಿ ಭಾಷಣ ಹೊಡ್ಕೊಂಡು ಕುತ್ಕೊಂತೀವಿ.
ಪರ್ಸನ್ ಓನ್ಲಿ, ಗೊತ್ತಾಯ್ತಾ?
Love will change, no Pushti?
ನಾನು
Love will change.
How will it change? It should not change, no?
It should change.
Why it should change? Tell me.
Because I wanted to change.
Why you want it to change? You used to love me so much, no, that time. Now why it change?
ಇವಾಗ ಯಾರು ಇಷ್ಟ ಅಂತೆ?
Sinchu ಚಿಕ್ಕಿ ಅಂತೆ.
ಅವಳಿಗೆ ಪ್ರೀತಿಗೆ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ನನ್ನ ಫೇವ್ರೆಟ್ ಅಂದ್ಬಿಟ್ಲು ಅವಳು ಮುಂದೆ ಅಂತ.
ಹ್ಞೂ, ಹಾ, ಚಿಕ್ಕವಳಿದ್ದಾಗ ನನ್ನ ಹತ್ರನೇ ಓಡ್ ಬರೋಳ್ತಾನೆ ಜಾಸ್ತಿ. ನಿಮ್ಮಮ್ಮನ್ ಕೇಳು.
ಸೊ ಇವಾಗ ಪ್ರೀತಿಗೆ ಹಾರ್ಟ್ ಅಲ್ಲಿ ಹಾರ್ಟ್ ಬ್ರೇಕ್ ಆದಾಗೆ ಟಣ್ ಅಂತ ಸೌಂಡ್ ಬಂತು.
ಹೌದು, ನನ್ನ ಫೇವ್ರೇಟ್ ಅವಳು ಅದಕ್ಕೆ. ಆ Pushti, you are my favourite. Why why am I not your favourite?
Good afternoon. Next day morning. ನಿನ್ನೆ ರಾತ್ರಿ ಚಿಕ್ಕಮ್ಮ ಮನೆಗೆ ಹೋಗಿದ್ವಿ, ಅಲ್ಲಿ ಲೇಟ್ ಆಗೋಯ್ತು, ಮಳೆ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಚಿಕ್ಕಮ್ಮ ಅಲ್ಲೇ ಊಟ ಮಾಡ್ಕೊಂಡು ಹೋಗಿ ಅಂತ ಆರ್ಡರ್ ಮಾಡಿದರು. ಸೊ ಅಲ್ಲೇ ಊಟ ಮುಗಿಸ್ಕೊಂಡು ಬಂದು ಇವತ್ತು ಸ್ವಲ್ಪ ಲೇಟಾಗಿದ್ದು ಎಲ್ಲ ರೆಡಿಯಾಗಿ ಇವಾಗ ಕೂತಿದ್ದೀನಿ. ಸೊ ಇಲ್ಲಿಗೆ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and subscribe, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.